Vijayapura ಮೀಸಲು ಲೋಕಸಭಾ ಕ್ಷೇತ್ರದ ಈಗಾಗಲೇ ಟಿಕೆಟ್ ಪಟ್ಟಿ ಕೂಡ ಬಿಡುಗಡೆ ಆಗಿರುವಂಥದ್ದು. ಈಗ Congress ಪಕ್ಷದಿಂದ ಟಿಕೆಟ್ ಅಭ್ಯರ್ಥಿ ಆಗಿರುವಂಥ Raju Algur ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್, ಈಗಾಗಲೇ ಟಿಕೆಟ್ ಕೂಡ ನಿಮಗೆ ಸಿಕ್ಕಿರುವಂಥದ್ದು ಮತ್ತು ಹೇಗೆಲ್ಲ ಪ್ರಚಾರ ಮಾಡ್ತಾ ಇದ್ದೀರಿ, ಸ್ಪಂದನೆ ಹೇಗಿದೆ ಸರ್?
ಈಗ ನಾವು ಪ್ರಚಾರವನ್ನು ಪ್ರಾರಂಭ ಮಾಡೋ ಪೂರ್ವದಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯಗಳ ಮುಖಂಡರನ್ನು ಭೇಟಿಯಾಗಿ, ಮಠಾಧೀಶರನ್ನು ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ನಾವು ಎಲ್ಲೆಲ್ಲಿ ಎಲ್ಲ ತಾಲೂಕಿನಾದ್ಯಂತ ನಾನು ಈಗಾಗಲೇ ಗ್ಯಾರಂಟಿ ಸ್ಕೀಮಿನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಜೊತೆಗೆ ಚುನಾವಣೆ ಪ್ರಚಾರನೂ ಕೂಡ ನಾನು ಮಾಡಿದ್ದೀನಿ. ಒಂದು ವ್ಯಾಪಕವಾದಂಥ ಬೆಂಬಲ ಈ ಸಲ ಸಿಗ್ತಾಯಿದೆ. ಖಂಡಿತವಾಗಿ ಕೂಡ ಏನು ಕಳೆದ 25 ವರ್ಷದಿಂದ ಇಲ್ಲಿ BJP ಭದ್ರಕೋಟೆ ಅಂಥೇಳಿ ಏನು ಪರಿಣಮಿಸಿದ್ರು ಅವರು, ಇವತ್ತು ಆ ಭದ್ರಕೋಟೆ ಛಿದ್ರ ಆಗ್ತಕ್ಕಂಥ ಹಂತದಲ್ಲಿದೆ. 100ಕ್ಕೆ 100ರಷ್ಟು ಜನ ನನಗೆ ಆಶೀರ್ವಾದ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಈ ಸಲ ಒಂದು ಹೊಸ ಬದಲಾವಣೆ ಖಂಡಿತವಾಗಿ ಆಗ್ತಾಯಿದೆ. Congress ಗೆ ಜಯ ಸಿಗ್ತಾಯಿದೆ.
ಸರ್, ಈಗ ಸದ್ಯ ಈಗ ಏನಂದರೆ ರಮೇಶ್ ಜಿಗಜಿಣಗಿ ಅವ್ರಿಗೆ ಇನ್ನೊಬ್ಬರು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ನಿಲ್ತೀನಿ ಅಂತೇಳಿ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ ಅವರು ಕೂಡ ತೊಡೆ ತಟ್ಟುವಂಥ ಕೆಲಸ ಮಾಡ್ತಾರೆ. ಇವರಿಬ್ಬರ ನಡುವೆ Congress ಪಕ್ಷಕ್ಕೆ ಲಾಭ ಆಗುತ್ತಾ ಹೇಗೆ?
ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ನಾವು ಎಲ್ಲ ಜನವರ್ಗಗಳನ್ನು ಭೇಟಿಯಾಗಿದ್ದೇವೆ. ಎಲ್ಲರ ನಾಯಕರ ಒಂದು ನಾಡಿ ಮಿಡಿತವನ್ನು ನಾನು ಈಗಾಗಲೇ ಪಡ್ಕೊಂಡಿದ್ದೇನೆ. ಇವತ್ತು ಬೇರೆ ಕಡೆ ಏನಿದೆ ನನಗೆ ಗೊತ್ತಿಲ್ಲ. ಈ ಬಿಜಾಪುರ ಜಿಲ್ಲೆಯಲ್ಲಿ ಮಾತ್ರ Congress ದ ಒಂದು ವ್ಯಾಪಕವಾದಂಥ ಅಲೆ ಇದೆ. ಇವತ್ತು ನಾವು BJP ಪಕ್ಷದವರ ಟಿಕೆಟ್ ಆಕಾಂಕ್ಷಿಗಳು ಏನೋ ಪ್ರತ್ಯೇಕ ಇಂಡಿಪೆಂಡೆಂಟಾಗಿ ನಿಲ್ಲಬೇಕು ಅಂತಕ್ಕಂಥದ್ದು ಏನು ಅವ್ರು ಮಾಡ್ತಾಯಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳೋದು ಅಷ್ಟು ಉಚಿತ ಅನಿಸಂಗಿಲ್ಲ. ಅದನ್ನ ಅವ್ರ ಪಾರ್ಟಿಯವ್ರು ಕೂಡ ಹೇಳಬೇಕಾಗ್ತಾಯಿದೆ.
ಸರ್, ಈಗ ಸದ್ಯ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಅದರಲ್ಲೂ ಈಗ ಇಬ್ಬರು ಸಚಿವರು ಕೂಡ ಇದ್ದಾರೆ, ಮತ್ತು ಈಗಾಗಲೇ ತಮ್ಮದೇ ಸರ್ಕಾರ ಇದೆ. ಏನು ಸ್ಟ್ರಾಟಜಿ ಮಾಡಬೇಕು ಅಂದ್ಕೊಂಡಿದ್ರಿ?
ಸ್ಟ್ರಾಟಜಿ ಏನು, ನಾವು ನಮ್ಮ ಕಾರ್ಯಕ್ರಮಗಳ ಆಧಾರದ ಮೇಲೇ ನಾವು ಮತ ಕೇಳ್ತಾಯಿದ್ದೀವಿ. ತಮ್ಗೆ ಗೊತ್ತಿದೆ, ಈಗಾಗಲೇ ನಾವು 5 ಗ್ಯಾರಂಟಿಗಳನ್ನು ಕಳೆದ 9 ತಿಂಗಳಿಂದ ನಾವು ಪೂರ್ಣ ಮಾಡಿದ್ದೇವೆ. ಏನು ಘೋಷಣೆ ಮಾಡಿದ್ವಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ರಾಷ್ಟ್ರೀಯ ನೇತಾರರು. ಆ ಒಂದು ಹಿನ್ನೆಲೆಯಲ್ಲಿ ಅದು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಗ್ಯಾರಂಟಿಗಳನ್ನು ಪೂರ್ಣ ಮಾಡಿದ್ದೇವೆ. ಈ 5 ಗ್ಯಾರಂಟಿಗಳು ಬಹುತೇಕವಾಗಿ ಕಾರ್ಯಗತ ಆಗ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿಯೇ ಕರ್ನಾಟಕ ರಾಜ್ಯದಲ್ಲಿ ಅಂಥೇಳಿ ಹೆಮ್ಮೆ ಆಗ್ತಾಯಿದೆ. ಯಾಕಂದರೆ ಶಬ್ದಶಃ ಪ್ರಾಯೋಗಿಕವಾಗಿ ಜನರಿಗೆ ನೇರವಾಗಿ ಆ ಲಾಭ ತರ್ತಕ್ಕಂಥ ಯೋಜನೆಗಳಿವು. ಇದರಲ್ಲಿ ಯಾರೂ ಕೂಡ ಮಧ್ಯವರ್ತಿಗಳಿಲ್ಲ, ಬೇರೆ ಯಾರೂ ಇಲ್ಲ. ನೇರವಾಗಿ ಅವರ ಅಕೌಂಟಿಗೆ ಹಣ ಹೋಗ್ತಕ್ಕಂಥದ್ದು.
ಎಲ್ಲ ರೀತಿಯಾಗಿದೆ. ಇವತ್ತು ವಿದ್ಯಾನಿಧಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ವ್ಯಾಪಕವಾಗಿ ಜನರ ಬೆಂಬಲವನ್ನು ಪಡೆದುಕೊಳ್ತಾ ಇವೆ. ಇವತ್ತು ಇಬ್ಬರು ಮಂತ್ರಿಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಇಬ್ಬರು ಕೂಡ ಪ್ರಾಮಾಣಿಕವಾಗಿ ಅತ್ಯಂತ ಶ್ರದ್ಧೆಯಿಂದ ಇನ್ವಾಲ್ವ್ ಆಗಿ ಈ ಸಲ Congress ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಎಲ್ಲ ರಣತಂತ್ರಗಳನ್ನು, ಯಾವ ರೀತಿ ರಣತಂತ್ರ ಮಾಡ್ತೀವಿ ಅನ್ನೋದು ನಾವು ಮಾಧ್ಯಮಕ್ಕೆ ಹೇಳೋದು ಅಷ್ಟು ಸೂಕ್ತ ಅಲ್ಲ. ಒಂದು ರಣತಂತ್ರ ನಮ್ಮ ಪಕ್ಷದ ಶಾಸಕರು, ನಮ್ಮ ಪಕ್ಷದ ಮಂತ್ರಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಹೊಸ ರಣತಂತ್ರನೇ ಈ ಸಲ ಮಾಡ್ತಾಯಿದ್ದಾರೆ.
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರತಿಸ್ಪರ್ಧಿ ಯಾರು ಅನ್ಸುತ್ತೆ ನಿಮಗೆ?
ಲೋಕಸಭೆ ಇಬ್ಬರೇ, BJPಗೆ ಎದುರಿಗೆ Congress ಇದೆ, Congress ಎದುರಿಗೆ BJP ಇದೆ. ನಮಗೆ ಪ್ರತಿಸ್ಪರ್ಧೆ ಅಂದರೆ ಜಿಗಜಿಣಗಿ, ಸನ್ಮಾನ್ಯ ಜಿಗಜಿಣಗಿ ಅವರು. ತಮ್ಗೆ ಗೊತ್ತಿದೆ, ಕಳೆದ 25 ವರ್ಷದಿಂದ ಲೋಕಸಭೆಯನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಆದರೆ ಒಂದು ಕೂಡ ಬಿಜಾಪುರ ಸಮಗ್ರ ಅಭಿವೃದ್ಧಿ ಬಗ್ಗೆ ಲೋಕಸಭೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಗುಣಾತ್ಮಕ ಚರ್ಚೆಯನ್ನು ಅವರಿಂದ ಮಾಡಲಿಕ್ಕೆ ಆಗಿಲ್ಲ ಅನ್ನೋದು ನೀವೇ ಕೂಡ ವರದಿ ಮಾಡಿದಿರಿ. ನಾನು ಹೇಳ್ತಕ್ಕಂಥದ್ದಾಗಲಿಲ್ಲ, ಮಾಧ್ಯಮನೇ ವರದಿ ಮಾಡಿದೆ. ಇನ್ನೂ ಏನೇನೋ ವರದಿ ಮಾಡಿದೆ, ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇಷ್ಟು ಮಾತ್ರ ಹೇಳಬಲ್ಲೆ, ಈ ಸಲ ನಾನು ಗೆಲ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ. ಗೆದ್ದ ನಂತರ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಜ್ವಲಂತ ಸಮಸ್ಯೆಗಳು ಏನಿವೆ ಅದ್ರ ಬಗ್ಗೆ ಲೋಕಸಭೆಯಲ್ಲಿ ಬೆಳಕು ಚೆಲ್ತಕ್ಕಂಥ ಕೆಲಸ ಖಂಡಿತವಾಗಿ ಕೂಡ ಮಾಡ್ತೇನೆ. ಯಾಕಂದರೆ ನಾನು ಕಳೆದ 2 ಅವಧಿಗೆ ಶಾಸಕನಾಗಿದ್ದರೂ ಕೂಡ ನಾನು ಅನೇಕ ಚರ್ಚೆಯಲ್ಲಿ, ವಿಧಾನಸಭೆಯಲ್ಲಿ ಅನೇಕ ಚರ್ಚೆಯಲ್ಲಿ, ಪ್ರಮುಖ ಚರ್ಚೆಯಲ್ಲಿ ಭಾಗವಹಿಸಿದ್ದೀನಿ.
ಸರ್, ಈಗ vijayapura ಅಂತ ಹೇಳಿದ ತಕ್ಷಣ ಹೇಳೋದೇನೆಂದರೆ ಇದು vijayapura BJPಯ ಭದ್ರಕೋಟೆ ಅನ್ನುವಂಥ ಮಾತಿಗೆ ಈ ಬಾರಿ ಟಕ್ಕರ್ ಕೊಡ್ತೀರಾ ಹೇಗೆ?
ಖಂಡಿತವಾಗಿ ಟಕ್ಕರ್ ಕೊಡ್ಬೇಕಂತೆ ನನ್ನ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ ನನಗೆ ಅಭ್ಯರ್ಥಿಯನ್ನು ಹಾಕಿದ್ದು. ಟಕ್ಕರ್ ಕೊಡಬೇಕು, ಗೆಲ್ಲಬೇಕನ್ನೋ ಉದ್ದೇಶಕ್ಕಾಗಿ, ಕೇವಲ ಟಕ್ಕರ್ ಕೊಡೋ ಉದ್ದೇಶಕ್ಕಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾಯಿಲ್ಲ. ಗೆಲ್ಲಬೇಕಂತಕ್ಕಂಥ ನಿರ್ಣಯದೊಂದಿಗೆ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ.
ಇದಿಷ್ಟು ಏನಂದರೆ ಲೋಕಸಭಾ ಚುನಾವಣೆಯ Congress ಟಿಕೆಟ್ ಸಿಕ್ಕಿರುವಂಥ Raju Algur ಅವರ ಮಾತೇನೆಂದರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವ ಭರವಸೆಯನ್ನು ಇಟ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು TV5 ಒಂದಿಗೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ಯಾಮ್ ಜೊತೆ ಸಿದ್ದು, TV5 Vijayapura.